ಪ್ಲೇಸಲ್ಲಿ ಕಾಫಿ ಆಗ್ತದೆ ಆಯಿತಾ. ಅಲ್ಲಿ ಇಷ್ಟು ಹಾರ್ತುಂಟಲ್ಲ, ಅದು ಜೇನುನೊಣ ಗೈಸ್. ಕೋಳಿ ಹೋಗುದ್ಲು ಮಾಡಿ. ಕಜ್ಜು ಕಳ್ಳ ಕಜ್ಜು ಬಿಸಿಲಲ್ಲಿ ಆಟ ಆಡ್ತಿದ್ದಾನೆ ಅವ. ಹಾಯ್ ಎಲ್ಲರಿಗೆ ಸಹ good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತಿದ್ದೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಅಪ್ಪ ಮತ್ತು ಗಣಿ ಬಸಳೆ ಕಟ್ಟಾಕ್ತಾ ಇದ್ದಾರೆ ಸೇಲ್ ಮಾಡಲಿಕ್ಕೆ. ಬೆಳಿಗ್ಗೆ ಈಗ ಕೊಟ್ಬಿಡುವ ಅಂತ ಅಲ್ಲಿ ಕೊಡಲಿಕ್ಕೆ ಹೋಗುವಾಗ. ಇದರದ್ದೊಂದು ಕಲರ್ ಬೇರೆ ಆಯಿತಾ ನೋಡಲಿಕ್ಕೆ, ಮತ್ತು ಇದು ಮೂವರದ್ದು ಕಲರ್ ಬೇರೆಯೇ ಉಂಟು. ಇದು ರೆಡ್ಡಾಗಿ ಉಂಟಾಯ್ತಾ, ಇದೊಂಥರ ಇದರಲ್ಲಿ ಯೆಲ್ಲೋ ಮಿಕ್ಸ್ ಉಂಟು ಮಧ್ಯದಲ್ಲಿ ನೋಡಿ ಅಂತೆ, ಸ್ವಲ್ಪ ಯೆಲ್ಲೋ ಉಂಟು. ಒಂದೇ ಗಿಡದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್. ಇದು ನನಗೆ ನೋಡಲಿಕ್ಕೆ ಇದರಲ್ಲಿ ಎಸಳುಗಳು ಕಡಿಮೆ ಉಂಟು, ಅಗಲ ನೋಡಲಿಕ್ಕೆ ಚೆಂದ ಕಾಣ್ತದೆ ಕಲರ್. ಇದರಲ್ಲಿ ಎಸಳು ಜಾಸ್ತಿ, ಕಲರ್ ಒಂದು ಸ್ವಲ್ಪ ಡಿಫ್ರೆಂಟ್. ಇದೇ ಕಲರ್ ಬೇರೆ, ಇದೇ ಕಲರ್ ಬೇರೆ ನೋಡಿ ಅಂತೆ. ಇದು ಇನ್ನೂ ಬೇರೆ ಕಲರ್. ಇವರು ತೆಕೊಂಡ ಗಿಡದಲ್ಲಿ ಇದು ಪರ್ಫೆಕ್ಟ್ ಉಂಟು ಮಾತ್ರ, ಚೆಂದ ಉಂಟು ಮಾತ್ರ. ಹೂ ನೋಡಿ ಅಂತೆ, ಹೂ ಆಗ್ತಾ ಇರ್ತದೆ. ಈಗ ಇನ್ನೊಂದು ಮೊಗ್ಗು ರೆಡಿಯಾಗಿದೆ. ಬೆಳಗ್ಗೆ ತಿಂಡಿ ಎಲ್ಲ ಆಗಿ ಗಣಿ ಆಫೀಸಿಗೆ ಹೋಗಿ ಆಯಿತು. ನಾನು ದನಗಳನ್ನು ಹೊರಗಡೆ ಹೋಗಿ ಕರ್ಕೊಂಡು ಹೋಗಿ ಕಟ್ಟಿ ಬಂದಿದ್ದೇನೆ. ಅಪ್ಪ ಒಂದು ಕಡೆ ಬಜಾವು ರಾಶಿ ಮಾಡ್ತೇನೆ ಅಂತ ಹೋಗಿದ್ದಾರೆ. ಹಾಗೆ ಈಗ ಅದನ್ನು ಗೋಣಿಯಲ್ಲಿ ತುಂಬಿಸಿ ತರಲಿಕ್ಕೆ ಹೋಗಬೇಕು. ನನ್ನ ಮನೆಯೊಳಗಿದ್ದ ಕೆಲಸ ಒಂದು ಸ್ವಲ್ಪ ಬಾಕಿ ಇತ್ತು, ಊಟ ಎಲ್ಲ ಇಟ್ಟು ಈಗ ಇನ್ನು ಹೋಗ್ತಾ ಇದ್ದೇನೆ ಅವರ ಹತ್ರ. ಇಲ್ಲಿ ಕಟ್ಟಿದ್ದೇನಲ್ಲ, ಇಲ್ಲೇ ಮಂಗ ಉಂಟು. ಈ ಕೋಳಿ ಮಂಗಳು ಸುಮಾರು ಉಂಟು. ಅದು ನಮ್ಮ ತೋಟಕ್ಕೆ ಹೋಗ್ಲಿಕ್ಕೆ ಈಗ ನೋಡೋದು, ಈಗ ಕೂರ ಬಂದಿದ್ದಾನಲ್ಲ, ಹಾಗೆ ಈಗ ಹೋಗಲಿಕ್ಕೆ ಆಗ್ತಿಲ್ಲ. ಕೋಳಿ ಓಡ್ತಾ ಉಂಟು.
ನಾನೀಗ ದನಗಳನ್ನು ಬದಲಿಸಲಿಕ್ಕೆ ಹೋಗ್ತಿದ್ದೇನೆ. ದನಗಳನ್ನು ಕಟ್ಟಿದ್ದ ಒಂದು ಪ್ಲೇಸಲ್ಲಿ ಕಾಫಿ ಆಗ್ತದೆ ಆಯಿತಾ. ಈಗ ಈ ಕೂರ್ಗ್ ಸೈಡಲ್ಲೆಲ್ಲ ಕಾಫಿ ಮಾಡ್ತಾರಲ್ಲ, ಚಿಕ್ಕಮಗಳೂರು ಸೈಡಲ್ಲೆಲ್ಲ, ಅದೇ ಕಾಫಿ ಇಲ್ಲಿ ಸಹ ಒಂದು ಕಡೆ ಆಗ್ತದೆ. ಆದರೆ ಅದು ಅಂಥ ಮೇಂಟೆನೆನ್ಸ್ ಏನಿಲ್ಲ. ಮುಂಚೆ ನಮ್ಮ ತೋಟದಲ್ಲಿ ಅಪ್ಪ ಒಂದು 3 ಕಡೆ ಗಿಡ ನೆಟ್ಟಿದ್ದರು. ಹಾಗೆ ಅದು ಅದರದ್ದು ಸೀಡ್ಸ್ ಹಕ್ಕಿಗಳು ತಿಂದು ಅಲ್ಲಿ ಗಿಡ ಹುಟ್ಟಿ ಈಗ ಅದರಲ್ಲಿ ಕಾಫಿ ಆಗ್ತದೆ. ಅದನ್ನು ನಿಮಗೆ ತೋರಿಸ್ತೇನೆ. ಅದೊಂಥರ ನನಗೆ ಚಿಕ್ಕ ಇರುವಾಗ ಅದು ನೆನಪಾಗೋದು. ನಾವು ಸಹ ತೋಟಕ್ಕೆ ಹೋಗಬೇಕಾದ್ರೆ ಕಾಯನ್ನು ತಕ್ಕೊಂಡು ಮನೆಗೆ ಬಂದು ಅದರದ್ದು ಹೊರಗಿದು ಲೇಯರ್ ಇರ್ತದಲ್ಲ ಕೆಂಪು ಕಲರು, ಮತ್ತು ಅದೊಂಥರ ಕಪ್ಪು ಕಾಫಿ ಆಗ್ತಾ ಬರುವಾಗ ಅದನ್ನು ತಿಂತಿದ್ವಿ. ಒಳಗಡೆದು ಸೀಡ್ ಕಹಿ ಅಲ್ವಾ, ತಿನ್ನಲಿಕ್ಕೆ ಆಗೋದಿಲ್ಲಲ್ಲ, ಅದನ್ನು ಅದರದ್ದು ಹೊರಗಿದು ಲೇಯರ್ ತಿಂತಾಯಿದ್ವಿ. ಹಾಗೆ ಅಂದರೆ ನಮ್ಮ ಮನೆಯಲ್ಲಿ ಅದು ಮತ್ತೆ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ ಕಟ್ ಮಾಡಿದರು. ನೆಟ್ಟದ್ದೇ 2-3 ಕಡೆ ಅದು ದೊಡ್ಡ ದೊಡ್ಡದು ಗಿಡ ಆಗಿತ್ತು. ಅಂದರೆ ಅದು ಈಗೆಲ್ಲ ಮೇಂಟೈನ್ ಮಾಡ್ತಾರಲ್ಲ ಹಾಗೇನಿರಲಿಲ್ಲ, ಮೇಲೆ ಎತ್ತರಕ್ಕೆ ಹೋಗಿತ್ತು ಅದು. ಮತ್ತು ಬಗ್ಗಿ ಅದರ ಆ ಬಗ್ಗಿ ಚಿಕ್ಕ ಚಿಕ್ಕ ಗೆಲ್ಲಲ್ಲಿ ಕಾಯಿ ಆಗ್ತಿದ್ದದ್ದು. ಅದೇ ಥರ ಇದು ಕೂಡ ಉಂಟು ನೋಡಿ ಅಂತೆ. ಇದು ಇಡೀ ಗಿಡದಲ್ಲಿ ಕಾಫಿ ಉಂಟು. ಅಂದರೆ ಸ್ವಲ್ಪ ಸ್ವಲ್ಪ ಅಲ್ಲಿ ಕೂರ್ಗಲ್ಲಿರುವಷ್ಟೇನಿಲ್ಲ, ಆಚೆದ್ರಲ್ಲಿ ಗೆಲ್ಲಲ್ಲಿ ಸಹ ಉಂಟು. ಇಲ್ಲಿ ಕಾಫಿ ಹೇಗಾದಂದರೆ ಮುಂಚೆ ನಮ್ಮ ತೋಟದಲ್ಲಿ ಸಹ ಕಾಫಿ ಇತ್ತಾಯ್ತಾ ಒಂದೆರಡು ಮೂರು ಕಡೆ. ನಾವು ಅದನ್ನು ಎಂತ ಅದರದ್ದು ಮಾರ್ಕೆಟೆಲ್ಲ ಇಲ್ಲ ಇಲ್ಲಿ. ಅಪ್ಪ ಹೀಗೆ ಒಂದು ಚಂದಕ್ಕೆ ಅಂತ ಹೇಳಿ ನೆಟ್ಟದ್ದು, ಅದು ಆಗ್ತಿತ್ತು. ಅದದ್ದೇ ಸೀಡ್ ಇಲ್ಲಿ ಬಿದ್ದು ಅದೊಂದು ಅನಿಸ್ತದೆ. ಹಾಗೆ ಇದೊಂದು ಗಿಡದಲ್ಲಿ ಕಾಫಿ ಆಗ್ತಾ ಇರ್ತದೆ. ನಾವೆಂತ ಯೂಸ್ ಮಾಡೋದಿಲ್ಲ, ಬಟ್ ಅದರದ್ದು ಮೇಲೆದು ಹಣ್ಣಾದದ್ದು ಸಿಪ್ಪೆ ತಿನ್ನಲಿಕ್ಕೆ ಚಂದ ಅಲ್ಲ ಅಂತ ಹೇಳಿ ನಾನು ಒಮ್ಮೊಮ್ಮೆ ಬಂದು ಕೊಯ್ಕೊಂಡು ತಿನ್ಕೊಂಡು ಹೋಗ್ತೇನೆ. ದನಗಳನ್ನು ಬದಲಿಸಲಿಕ್ಕೆ ಬರುವಾಗೆಲ್ಲ, ದನಗಳ ಹತ್ರ ಬರುವಾಗ ನೋಡಿ ಒಳ್ಳೆ ಇರ್ತದಲ್ಲ ಇದು ತಿನ್ನಲಿಕ್ಕೆ. ಅಲ್ಲಿ ಕೊಕ್ಕರೆ ಅವಳು ಎಲ್ಲಿ ಹೋಗ್ತಾಳೆ ಅಲ್ಲಿ ಫಾಲೋ ಮಾಡ್ತಾ ಹೋಗ್ತದೆ. ಒಬ್ಬೊಬ್ಬರದ್ದು ಒಂದೊಂದು ಕೊಕ್ಕರೆ. ಅಲ್ಲಿ ಎಷ್ಟು ಹಾರ್ತುಂಟಲ್ಲ ಅದು ಜೇನುನೊಣ ಗೈಸ್, ಜೋರು ಸೌಂಡ್ ಬರ್ತುಂಟು ಅದರದ್ದು. ನಂದಿ, ಏ ನಂದಿ, ಓ ಎಷ್ಟು ಅಲ್ಲುಂಟು ಅಂತ ಅವರೆಲ್ಲ ಲೆಕ್ಕ ಹಾಕ್ತಾರೆ ಇವತ್ತು. ನಂದಿ, ಏ ನಂದಿ. ಚಹಾ ಕುಡಿತಿದ್ದೇವೆ. ಇವರಿಬ್ಬರು ಇದ್ದಾರೆ. ಇವಳು ನೋಡಿ ಸಪ್ಪಿ ಸಹ ಬಂದಿದ್ದಾಳೆ ಈಗೀಗ ಚಹಾಕ್ಕೆ, ಅವಳು ಸಹ ಬರ್ತಾಳೆ. ಇವರಿಬ್ಬರು ಅಪರೂಪದವರು ಕೂಡ ಇದ್ದಾರೆ ನೋಡಿ ಅಂತ, ರಿಂಕಿ ರಿಂಕಿ ಮತ್ತು ಶಂಭು. ನಂದಿ ಬರುವುದಿಲ್ಲ ಚಹಾಕ್ಕೆ. ಜೂನಿ ಮತ್ತು ನಮ್ಮ ಕಜ್ಜು ಮಿಸ್ಸಿಂಗ್, ಅವರಿಬ್ಬರು ಅಲ್ಲಿ ಒಳಗಡೆ ಇದ್ದಾರೆ.
ಮಧ್ಯಾಹ್ನ ಅಲ್ಲ, ಹಾಗೆ ಮಲಗಿದ್ದಾರೆ ಚಂದ. ವರ್ಷದ್ದು ನೋಡಿ ಇದು ಕರಿಮೆಣಸು. ನಾವು ಸೇಲ್ ಮಾಡ್ತಂತ ಇದ್ದೇವೆ. ಸ್ವಲ್ಪ ಒಣಗಿಸಿ ಆಯಿತು. ಇದನ್ನು ನಮಗೆ ಬೇಕಾದಷ್ಟು ತೆಗೆದಿಟ್ಕೊಂಡಿದ್ದೇವೆ. ನೋಡಿ, ಅಪ್ಪ ಇದನ್ನೀಗ ತುಂಬಿಸ್ಲಿಕ್ಕೆ ತರಲಿಕ್ಕೆ ಹೇಳಿದ್ರು. ಒಂದು ಪೋಖ್ರಿ ನಡೀತಾ ಇರ್ತದೆ. ಕೂರ ದನಕ್ಕೆ ತಿನ್ನಲಿಕ್ಕೆ, ಹಾಂ, ನೀ ತಿಂದರೆ ಅದು ಆಗ್ಬೋದಾ? ಹ್ಞೂ. ಸಂಜೆ ಆಯಿತು, ಹುಲ್ಲಾಗಿ ಈಗ ದನಗಳನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗ್ತಿದ್ದೇನೆ. ನನಗೆ ಯಾವಾಗಲೂ ಒಂದು ಥಾಟ್ ಬರೋದು, ಈ ಸೀರಿಯಲ್ಲು ಮತ್ತು ಫಿಲಮಲ್ಲೆಲ್ಲ ಹೇಗೆ ತೋರಿಸ್ತಾರೆ ಅಂದರೆ, ಡಾಕ್ಟರ್ಸ್ ಬಗ್ಗೆ, ವೈದ್ಯರ ಬಗ್ಗೆ, ಯಾರಾದರೂ ಅಡ್ಮಿಟ್ ಆದರೆ ಅವರನ್ನು ಅವರ ಬಾಡಿಯಲ್ಲಿರೋ ಪಾರ್ಟ್ಸನ್ನು ತೆಗೆದು ಅವರೆಲ್ಲ ಹಣಕ್ಕೋಸ್ಕರನೇ ವರ್ಕ್ ಮಾಡುವ ಹಾಗೆ ಮಾಡ್ತಾರೆ. ಅಂದರೆ ಮುಂಚಿನದರಲ್ಲೆಲ್ಲ ಹೇಗಂದರೆ, ಡಾಕ್ಟರ್ಸ್ ಅಂದರೆ ವೈದ್ಯರು ಅಂತ ಹೇಳಿದರೆ ನಾರಾಯಣನಿಗೆ ಹೋಲಿಸಿದ್ದಾರೆ ವೇದಗಳಲ್ಲಿ, ಉಪನಿಷತ್ತುಗಳಲ್ಲಿ, ವೈದ್ಯೋ ನಾರಾಯಣ ಹರಿ ಅಂತ ಹೇಳಿ. ಆದರೆ ಇವಾಗ ಅದನ್ನು ಬಿಸ್ನೆಸ್ ಮಾಡಿದ್ದಾರೆ. ಹಾಸ್ಪಿಟಲ್ ಅಂತ ಹೇಳಿದರೆ ಅದೊಂದು ಬಿಸ್ನೆಸ್ ಥರ ಆಗಿದೆ. ಯಾರಾದರೂ ಹೋದರೆ ಪಾಪದವರು ಅಥವಾ ಬಡವರು, ಮಿಡ್ಲ್ ಕ್ಲಾಸ್ ಅವರು ಅಂತ ಗೊತ್ತಾದರೆ ಅವ್ರ ಹತ್ರ ಏನೆಲ್ಲ ರಿಪೋರ್ಟ್ಸ್ ಮಾಡಿ, ಏನೆಲ್ಲ ಬರೆದು, ಈ ಥರ ಎಲ್ಲ ರೋಗ ಉಂಟು ಅಂತೆಲ್ಲ ಹೇಳಿ ಅವರನ್ನು ಹೆದರಿಸಿ ಜಾಸ್ತಿ ಹಣ ಎಲ್ಲ ಅವರ ಕೈಯಿಂದ ತಕ್ಕೊಂಡು ಅವರ ಹಾಸ್ಪಿಟಲನ್ನು ಉದ್ಧಾರ ಮಾಡೋ ಕೆಲಸ ಎಲ್ಲ ಮಾಡ್ಕೊಳ್ತಿದ್ದಾರೆ. ಅಂದರೆ ಕೆಲವರು ಮಿಡಲ್ ಕ್ಲಾಸವ್ರು ಏನು ಥಿಂಕ್ ಮಾಡ್ತಾರೆ ಅಂದರೆ, ಹಾಸ್ಪಿಟಲ್ಗೆ ಹೋಗೋದು ಅಂತ ಹೇಳಿದರೆ ಅಲ್ಲಿ ಸಾಯಿಸ್ತಾರೆ ಅಂತಲೇ ಅರ್ಥ. ಈಗ ನಮ್ಮ ಕಡೆ ಊರಲ್ಲಿ ಪ್ರಾಯದವರು, ಎಜುಕೇಷನ್ ಇಲ್ಲದವರೆಲ್ಲ ಹೇಗೆ ಹೇಳ್ತಾರೆ ಅಂದರೆ, ಹಾಸ್ಪಿಟಲಲ್ಲಿ ಅಂತ ಹೋಗೋದಿಲ್ಲ, ಅಲ್ಲಿ ಹೋದರೆ ಸಾಯಿಸೋದೇ, ಅದಕ್ಕಿಂತ ಮನೇಲಿ ಸಾಯೋದೇ ಬೆಸ್ಟ್ ಅಂತ ಹೇಳ್ತಾರೆ. ಅಂದರೆ ನಮ್ಮದು ಯಾವ ಥರ ಹಾಸ್ಪಿಟಲ್ಗಳದ್ದು ಪರಿಸ್ಥಿತಿ ಅಂತ ಹೇಳಿದರೆ, ನಮಗೆ ಈಗ ಪಾಪ ಈಗ ಮಿಡಲ್ ಕ್ಲಾಸವರು ನಾವೆಲ್ಲ, ನನಗೆ ಸಹ ಒಮ್ಮೊಮ್ಮೆ ಅದೇ ಫಸ್ಟ್ ಥಾಟ್ ಅದೇ ಬರೋದು, ಹಾಸ್ಪಿಟಲಲ್ಲಿ ಹೋದರೆ ಏನಾದರೂ ನೆಗೆಟಿವ್ ರಿಪೋರ್ಟ್ ಕೊಡ್ತಾರಾ ಅಥವಾ ನಮಗಿಲ್ಲದ ಪ್ರಾಬ್ಲಮನ್ನು ಕೊಡ್ತಾರಾ, ನಮಗೆ ಒಳಗಡೆ ಪ್ರಾಬ್ಲಮ್ ಉಂಟು ಅಂತ ನಮಗೆ ಗೊತ್ತಿಲ್ಲದ ಏನಾದರೂ ಕೊಟ್ಟರೆ ಏನು ಮಾಡೋದು, ಆ ಥರ ಎಲ್ಲ ಥಾಟ್ಸ್ ಬರ್ತದೆ. ಸೊ ನಿಮ್ಮದು ಥಾಟ್ ಎಂತ ಇದರ ಬಗ್ಗೆ ಅಂತ ಕಮೆಂಟಲ್ಲಿ ಹೇಳಿ. ಅದನ್ನು ಫಿಲಮ್ಗಳಲ್ಲಿರ್ಬೋದು, ಸೀರಿಯಲ್ಗಳಲ್ಲಿರ್ಬೋದು ಜಾಸ್ತಿ ಪೋರ್ಟ್ರೇ ಮಾಡ್ತಾರೆ. ಇವಾಗ ಬಿಸ್ನೆಸ್ಸೇ, ಹಾಸ್ಪಿಟಲ್ ಅಂತ ಹೇಳಿದರೆ ಬಿಸ್ನೆಸ್, ಎಜುಕೇಷನ್ ಅಂತ ಹೇಳಿದರೆ ಬಿಸ್ನೆಸ್, ಈ ಥರ ಮಾಡಿಬಿಟ್ಟಿದ್ದಾರೆ ಈಗ. ಹಾಗೆ ಅದೊಂದು ನೆನೆಸಿದ್ರೇ ಒಂದು ಸ್ವಲ್ಪ ಫಸ್ಟ್ ಥಾಟ್ ಅದೇ ಬರೋದು. ಅಂದರೆ ಏನಾದರೂ ಬೇರೆ ಏನಾದರೂ ಮಾಡಿಬಿಡ್ತಾರಾ ಅಂತ ಹೇಳಿಯೇ ಭಯ ಹಾಸ್ಪಿಟಲ್ ಅಂತ ಹೇಳಿದರೆ. ಮುಂಚೆಲ್ಲ ಪೊಲೀಸ್ ಅಂತ ಹೇಳಿದರೆ ಆ ಥರ ಒಂದು ಭಯ ಇತ್ತು, ಇವಾಗ ಹಾಸ್ಪಿಟಲ್ಗಳದ್ದೊಂದು ಭಯ ಸ್ಟಾರ್ಟ್ ಆಗಿದೆ. ಹಾಗೆ ನಿಮ್ಮದು ಥಾಟ್ ಎಂತ ಇದರ ಬಗ್ಗೆ ಅಂತ ಹೇಳಿ ನನಗೆ, ಅಥವಾ ನಂಗೆ ಮಾತ್ರ ಹೀಗೆ ಅನಿಸ್ತದಾ ಅಂತ. ಗ್ವಾ ಇವಳು ಈ ಕಲರಲ್ಲ, ಇವಳ ಅಮ್ಮ ಕಪ್ಪಲ್ವ. ಯಾರಿಗೂ ಸಹ ಗೊತ್ತಿಲ್ಲ, ಎಲ್ಲರೂ ಅಂದ್ಕೊಳ್ಳೋದು ಇವಳನ್ನು ಬೇರೆ ಕಡೆಯಿಂದ ತಂದದ್ದು, ಅವಳದು ಕರು ಇನ್ನು ಆಗಬೇಕಷ್ಟೇ ಅಂತ. ಮತ್ತು ಓ ಇವರಿಬ್ಬರು ಅಮ್ಮ ಮಗಳ ಅಂತ ಹೇಳ್ತಾರೆ. ಯಾರ ಹತ್ರ ಹೇಳಿದರೆ ಸಹ ಅವರಿಬ್ಬರು ಅಮ್ಮ ಮಗಳ ಗೊತ್ತೇ ಆಗೋದಿಲ್ಲ ಅಂತ. ಅಂದರೆ ಕಪ್ಪು ದನದ್ದು ಕರು ಕಪ್ಪೇ ಇರಬೇಕು ಅಂತ ಅರ್ಥ ಎಲ್ಲರಿಗೂ. ಯಪ್ಪ, ಒಂದು ಓಡಿದ್ರು ದನಗಳ ಹಿಂದೆಯಿಂದ ಒಂದು ಹೋಗಬಾರ್ದಾಯ್ತು, ಅವ್ರು ಕಾಲೆತ್ತಿ ಓಡುವಾಗ ಉಂಟಲ್ಲ, ತಾಗಿ ಬಿಟ್ಟರೆ ಅಷ್ಟೇ. ಇವಳು ನೀರು ಕುಡಿತಾ ಇದ್ದಾಳೆ. ಅವಳು ನೀರು ಕುಡಿದು ಎಲ್ಲಿ ಹೋಗಿದ್ದಾಳೆ ನೋಡಿ, ಅಡಿಕೆ ತಿನ್ಲಿಕ್ಕೆ ಹೋಗಿದ್ದಾಳೆ ಅಪ್ಪನ ಹತ್ರ. ಅಪ್ಪ ಎಲ್ಲಿದ್ದಾರೆ ಅಲ್ಲಿ ಓಡುದೇ ಆಯಿತಾ. ಈಗ ಇವಳು ಹೋಗ್ತಾಳ ಅಂತ ನೋಡಿ. ಅವಳು ಹಿಂಗಾರದ ಹಾಳೆ ತಿನ್ನಲಿಕ್ಕೆ ಓಡುದು ಅಲ್ಲಿಗೆ. ನಿಜವಾಗಿ ಇಲ್ಲಿಂದ ಒಳಗೆ ಹೋಗಬೇಕು ಸೀದಾ. ಅವಳು ನೋಡಿ ಅಡಿಕೆ ತಿನ್ನೋದು. ಹೇಳಿದೆಲ್ಲ ಸಹ ಕೊಟ್ಟರೆ ಆದೀತಾ ಅಂತ. ಬಾ. ಇನ್ನಿದು ಹಿಂಗಾರದು ಹಾಳೆ ಉಂಟಲ್ಲ, ಇದು ತಿನ್ನೋದು. ಅಡಿಕೆ ನೋಡಿ ಬಾಯಲ್ಲಿ ಉಂಟು ಅವಳದ್ದು. ಒಂದು ಅಡಿಕೆಯನ್ನು ಉಗ್ದು ಬಂದ್ಲ ಅಲ್ಲಿಂದ. ಇದು ಉಗಿತಾಳ ನುಂಗ್ತಾಳ ಅಂತ ಗೊತ್ತಿಲ್ಲ. ಹಾಕೊಳ್ಳಿ, ಉಗ್ದ್ಲು ಅಡಿಕೆ ನೋಡಿ ಇಲ್ಲಿ.